ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಯುಗಾದಿ ವರ್ಷ ಭವಿಷ್ಯ 2024-25 ಸೂರ್ಯಗ್ರಹ ಮತ್ತು ಚಂದ್ರಗ್ರಹ ಎರಡು ಗ್ರಹನೂ ಇವತ್ತು ನೋಡೋಣ. ಮೀನರಾಶಿನಲ್ಲಿ ಫಿಕ್ಸ್ ಆಗಿದೆ ಈ ವರ್ಷ. ಸರ್, ಒಂದು ತಿಂಗಳಾದಮೇಲೆ ಚೇಂಜ್ ಆಗುತ್ತೆ, ಅದೆಲ್ಲ ಲೆಕ್ಕ ಇಲ್ಲ. ಇದು ದೇಶದ ಕುಂಡಲಿಯನ್ನು ನಿಮಗೆ ಕನ್ವರ್ಟ್ ಮಾಡಿ ಹೇಳ್ತಕ್ಕಂಥ ಒಂದು ಶಾಸ್ತ್ರ. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಸೂರ್ಯ ಬಂದರೆ ಏನು ಫಲ, ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಚಂದ್ರ ಬಂದರೆ ನಿಮಗೆ ಏನು ಫಲ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರಿಗೂ ಕೂಡ ನೋಡ್ತಾ ಹೋಗೋಣ. ಎಲ್ಲೂ ಬಂದಿಲ್ಲ, ಅಪ್ಲೈ ಆಗಲ್ಲ ಅಷ್ಟೆ. ನಮಗೆ ಸೂರ್ಯ ದಶನೂ ಇಲ್ಲ, ಚಂದ್ರನೂ ಇಲ್ಲ, ಬರಲ್ಲ. ಎಲ್ಲೋ ಒಂದು ಕಡೆ ಅಂತರ್ಭುಕ್ತಿನಲ್ಲಿ ಬಂದರೆ ಬರುತ್ತೆ ಹಾಗೆ. ಸೊ ಫಸ್ಟ್ ಸೂರ್ಯ ಹೇಳ್ತೀನಿ, ನೆಕ್ಸ್ಟ್ ಚಂದ್ರ ಹೇಳ್ತೀನಿ. ಪ್ರತಿಯೊಂದು ಲಗ್ನಕ್ಕೂ ಕೂಡ ನೋಡ್ತಾ ಹೋಗಿ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಸೂರ್ಯ ನಡೀತಾ ಇದ್ದರೆ 5ನೇ ಅಧಿಪತಿ 12ಕ್ಕೆ ಹೋಗಿದ್ದಾನೆ. 5 ಅಂದರೆ ಎಂಜಾಯ್ಮೆಂಟ್ ತೋರಿಸುತ್ತೆ. ಆ ಎಂಜಾಯ್ಮೆಂಟ್ಗೋಸ್ಕರ ದುಡ್ಡನ್ನು ಹಾಳು ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಬಟ್ಟೆ ತೊಗೋತೀರಾ, ತುಂಬ ದುಡ್ಡು ವೇಸ್ಟ್ ಮಾಡ್ತೀರಾ. ಬೈಕ್ ತೊಗೋತೀರಾ, ಮತ್ತೊಂದು ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ತೊಗೋತೀರಾ, ಹೆಚ್ಚೆಚ್ಚು ದುಡ್ಡನ್ನ ನಷ್ಟ ಮಾಡ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಮಕ್ಕಳಿಂದ ನಷ್ಟ ಹೊಂದತಕ್ಕಂಥದ್ದು, ಮಕ್ಕಳು ನಿಮ್ಮ ಹತ್ರ ದುಡ್ಡು ಕಿತ್ತಾಕ್ಬೋದು ಈ ವರ್ಷ, ಹೆಚ್ಚೆಚ್ಚು ದುಡ್ಡು ಹಾಳು ಮಾಡ್ಬೋದು, ಈ ರೀತಿ ತೋರಿಸ್ತಾ ಇದೆ. ಮಕ್ಕಳು ಹಠ ಮಾಡಿ ನಿಮ್ಮನ್ನು ಮಾತು ಕೇಳ್ದೇ ಇರ್ಬೋದು ಅಂತ ಒಂದು ವರ್ಷ ಸೂರ್ಯ ನಡೀತಾ ಇದ್ದರೆ. ನೆಕ್ಸ್ಟ್ ಚಂದ್ರ ನಡೀತಾ ಇದ್ದರೆ ಮೇಷದವ್ರಿಗೇನೆ 4ನೇ ಅಧಿಪತಿ 12ಕ್ಕೆ ಹೋಗಿದ್ದಾನೆ. 4 ಪ್ರಾಪರ್ಟಿ, ವೆಹಿಕಲ್, ಮನೆ, ಸೈಟ್, ದುಡ್ಡು ಹೆಚ್ಚೆಚ್ಚು ಕೊಟ್ಟು ಹಾಳು ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಬಟ್ ವ್ಯಾಲ್ಯೂ ಜಾಸ್ತಿ ಕೊಟ್ಬಿಡ್ತೀರಾ, ಅದಕ್ಕೆ ಕಡಿಮೆ ರೇಟ್ ಇರುತ್ತೆ, ಜಾಸ್ತಿ ಲಕ್ಷ ಜಾಸ್ತಿ ಕೋಟಿ ಕೊಟ್ಟು ದುಡ್ಡನ್ನು ನಷ್ಟ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ತಾಯಿಯಿಂದ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಿದೆ. ಎಜುಕೇಷನ್ನು ಕೂಡ ನಷ್ಟ, ಈ ವರ್ಷ ಅಷ್ಟು ಚೆನ್ನಾಗಿಲ್ಲ. ನೆಕ್ಸ್ಟು ವೃಷಭ ಲಗ್ನದವರಿಗೆ ಹೇಗಿರುತ್ತೆ? 4ನೇ ಅಧಿಪತಿ ಸೂರ್ಯ ನಡೀತಾ ಇದ್ದರೆ 4ನೇ ಅಧಿಪತಿ 11 ಎಕ್ಸಲೆಂಟ್ ಇಯರ್ ಆಗುತ್ತೆ. ಪ್ರಾಪರ್ಟಿ, ವೆಹಿಕಲ್, ಎಜುಕೇಷನ್, ನಾನೊಂದು ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಮನೆ ತೊಗೋಬೇಕು, ಎಕ್ಸಲೆಂಟ್ ಇಯರ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಚಂದ್ರ ನಡೀತಾ ಇದ್ದರೆ 3ನೇ ಅಧಿಪತಿ 11 ವಾಕ್ಚಾತುರ್ಯದಿಂದ ಲಾಭ ಗೆಲ್ತಕ್ಕಂಥದ್ದು, ಭಾಷಣದಲ್ಲಿ ಗೆಲ್ತಕ್ಕಂಥದ್ದು, ಮೀಡಿಯಾದಲ್ಲಿ ಒಳ್ಳೊಳ್ಳೆ ಡೈಲಾಗ್ ಕೊಡೋದು, ವೀಡಿಯೋಸ್ ಮಾಡಿ ವಿನ್ ಆಗ್ತಕ್ಕಂಥದ್ದು, will power ಜಾಸ್ತಿ ಆಗ್ತಕ್ಕಂಥದ್ದು, ಮಾತುಕತೆಯಿಂದ ಲಾಭವೋ ಲಾಭ, ಬುಕ್ ಬರೆದ್ರೆ ಲಾಭ, ಹೆಚ್ಚೆಚ್ಚು ಬರವಣಿಗೆಯಲ್ಲಿ ಲಾಭ, ಡ್ರಾಯಿಂಗಲ್ಲಿ ಲಾಭ, ಸ್ವಲ್ಪ ನೆರೆಹೊರೆಯಿಂದ ಲಾಭ, ಲಾಭವೋ ಲಾಭ. ನೆಕ್ಸ್ಟು ಮಿಥುನ ಲಗ್ನದವರಿಗೆ ಸೂರ್ಯ ನಡೀತಾ ಇದ್ದರೆ 3ನೇ ಅಧಿಪತಿ 10ರಲ್ಲಿರ್ತಕ್ಕಂಥದ್ದು, 3 ಮಾತುಕತೆ ತೋರಿಸುತ್ತೆ, 10 ಸ್ವಲ್ಪ ಗರ್ವಗಳನ್ನ ತೋರಿಸ್ತಕ್ಕಂಥದ್ದು. ಗರ್ವ ಇದ್ದರೂ ಕೂಡ ಇದು ಬರವಣಿಗೆಯಲ್ಲಿ ನೇಮ್ ಆ್ಯಂಡ್ ಫೇಮ್ ಮಾಡ್ತಕ್ಕಂಥದ್ದು, ಮೀಡಿಯಾದಲ್ಲಿ ನೇಮ್ ಆ್ಯಂಡ್ ಫೇಮ್ ಮಾಡ್ತಕ್ಕಂಥದ್ದು ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಯಾರಿಗೆ ಚಂದ್ರ ನಡೀತಾ ಇದೆ, 2ನೇ ಅಧಿಪತಿ 10ಕ್ಕೆ ಹೋಗಿದ್ದಾನೆ, ಕುಟುಂಬದಲ್ಲಿ ಗರ್ವಗಳು ಜಾಸ್ತಿ ಆಗುತ್ತೆ, ನಾನು ಅನ್ನೋ ಅಹಂಗಳು ವಿಪರೀತ ಆಗ್ತಕ್ಕಂಥದ್ದು, ಆದರೆ ವೃತ್ತಿಯಿಂದ ವಿಪರೀತ ಲಾಭ ಆಗ್ತಕ್ಕಂಥದ್ದು, ಗ್ರೋ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ಸೊ ಹಾಗೆ ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಎರಡನೇ ಅಧಿಪತಿ 9 ಭಾಗ್ಯಸ್ಥಾನದಲ್ಲಿದೆ. 2 ಅಂದರೆ ಸಂಪತ್ತು, ದುಡ್ಡು, ಭಾಗ್ಯ ಹೆಚ್ಚೆಚ್ಚಾಗ್ತಕ್ಕಂಥದ್ದು, ದುಡ್ಡು, ಕುಟುಂಬದಿಂದ ಸಪೋರ್ಟ್ ಬರುತ್ತೆ, ಕೆಲಸದಲ್ಲಿ ಅದೃಷ್ಟ ಬಂದು ದುಡ್ಡು ಸಂಪಾದನೆ ಹೆಚ್ಚಾಗಿ ಮಾಡ್ಬೋದು. ಒಂದು ಅದೃಷ್ಟ ಕುಟುಂಬದಿಂದ ಸಂಪತ್ತಿಂದ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮಾತುಕತೆಯಿಂದ ಅದೃಷ್ಟ, ಏನೋ ಒಂದು ಮಾತಾಡ್ತೀರಾ, ತುಂಬ ಜನಕ್ಕೆ ಅದು ಇಷ್ಟ ಆಗುತ್ತೆ, ತುಂಬ ನಿಮ್ಮನ್ನು ಫಾಲೋ ಮಾಡ್ತಾರೆ, ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಚಂದ್ರ ನಡೀತಾ ಇದ್ದರೆ ಲಗ್ನಾಧಿಪತಿ 9, ಲಗ್ನ ಅಂದರೆ ನೀವು, 9 ಅಂದರೆ ಅದೃಷ್ಟ, ಸಪೋರ್ಟ್ ಹೆಚ್ಚಾಗಿ ಬರುತ್ತೆ ಈ ವರ್ಷ, ದೈವ ಸಹಾಯ ಹೆಚ್ಚಾಗುತ್ತೆ, ಎಲ್ಲದರಲ್ಲೂ ಅದೃಷ್ಟ ಅಂತ ಹೇಳ್ಬೋದು. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಲಗ್ನಾಧಿಪತಿ ಅಷ್ಟಮ, ಅಷ್ಟಮ ಸಮಸ್ಯೆ ಸ್ಥಾನ, ತನಗ್ತಾನೇ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ, ಡಿಪ್ರೆಷನ್ಗೆ ಹೋಗ್ತಕ್ಕಂಥ ಒಂದು ವರ್ಷ ಆಗುತ್ತೆ, ಯಾರ್ದು ಸಪೋರ್ಟೇ ಇಲ್ಲ, ಕಷ್ಟ ನಷ್ಟಗಳು ಹೆಚ್ಚಾಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟು ಚಂದ್ರ ನಡೀತಾ ಇದ್ದರೆ 8ನೇ ಅಧಿಪತಿ 12, ಕಷ್ಟಗಳು ವಿಪರೀತ ಜಾಸ್ತಿ ಆಗುತ್ತೆ, ನೋವುಗಳು ಜಾಸ್ತಿ ಆಗುತ್ತೆ, ಅವಮಾನ ಜಾಸ್ತಿ ಆಗುತ್ತೆ, ಅಪವಾದ ಜಾಸ್ತಿ ಆಗುತ್ತೆ. ಅದನ್ನೆಲ್ಲ ತಗೊಂಡ್ರೂ ಕೂಡ ಒಳ್ಳೆಯದಾಗ್ತಕ್ಕಂಥದ್ದು. ಏಕೆಂದರೆ ವಿಪರೀತ ರಾಜಯೋಗ ಆಗಿದೆ. 8ನೇ ಅಧಿಪತಿ 12ನೇ ಅಧಿಪತಿ ಒಂದು ಕಡೆ 8ಕ್ಕೆ ಬಂದು ವಿಪರೀತ ರಾಜಯೋಗ ಏನು ಅಂದರೆ ಕಷ್ಟ ಕೊಡುತ್ತೆ, ತುಂಬ ನೋವು ಮಾಡುತ್ತೆ, ಆದರೆ ಟಾಪ್ ಒನ್ನಲ್ಲಿಡುತ್ತೆ. ಏಕೆಂದರೆ ಕಷ್ಟ ಬಂದಾಗಲೇ ವ್ಯಕ್ತಿ ಪಾಠ ಕಲಿಯೋದು, ಜೀವನದಲ್ಲಿ ಮುಂದಕ್ಕೆ ಹೋಗೋದು, ಅದಕ್ಕೆ ಅದನ್ನು ವಿಪರೀತ ರಾಜಯೋಗ ಅಂತ ಕರೀತಾರೆ. ಓಕೆ, ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ 12ನೇ ಅಧಿಪತಿ 7ರಲ್ಲಿ ಕೂತಿದ್ದಾನೆ. 12 ಅಂದರೆ ನಷ್ಟದ ಮನೆ, 7 ಪಬ್ಲಿಕ್ ಮನೆ. ನಾವೇನಾದರೂ ಒಂದು ವಸ್ತು ಖರೀದಿ ಹೋದರೆ ಜಾಸ್ತಿ ದುಡ್ಡು ಕೊಟ್ಬಿಡ್ತೀವಿ. ಏನೋ ಒಂದು 1,000 ರೂಪಾಯಿ ಐಟಮ್ ತಂದರೆ ಅದಕ್ಕೆ 1,500 ಕೊಟ್ಬಿಡೋದು, 20,000 ರೂಪಾಯಿ ಏನೋ ಖರೀದಿ ಮಾಡೋಕೆ ಹೋಗ್ತೀರಾ 25,000 ಕೊಟ್ಬಿಡೋದು. ಈ ರೀತಿ ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡು ವೇಸ್ಟ್ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ಮದುವೆ ಏನಾದ್ರು ಇದ್ದರೆ ನಿಮ್ಮ ಸಮಾರಂಭಗಳಲ್ಲಿ ಹೆಚ್ಚೆಚ್ಚು ದುಡ್ಡು ವೇಸ್ಟ್ ಮಾಡ್ತಕ್ಕಂಥದ್ದು ಗ್ರ್ಯಾಂಡಾಗಿ ಮಾಡೋಕ್ಕೋಗಿ ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಪಬ್ಲಿಕ್ಕಿಂದನೂ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು, ಹೆಚ್ಚು ಜನರ ಸಂಪರ್ಕ ಆಗುತ್ತೆ, ಬಟ್ ಆ ಸಂಪರ್ಕದಿಂದಲೇ ನಷ್ಟ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಚಂದ್ರ ನಡೀತಾ ಇದ್ದರೆ 11ನೇ ಅಧಿಪತಿ 7, 7 ಹೆಚ್ಚು ಜನರ ಸಂಪರ್ಕ ಈ ವರ್ಷ ಆಗುತ್ತೆ, ಹೆಚ್ಚೆಚ್ಚು ಪಬ್ಲಿಕ್ಕಿಂದ ದುಡ್ಡು ಬರುತ್ತೆ, ಬಿಸ್ನೆಸ್ಸಲ್ಲಿ ದುಡ್ಡು ಬರುತ್ತೆ, ವಿವಾಹ ಯೋಗ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ, ವಿವಾಹದಿಂದ ಲಾಭ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟು ತುಲಾಲಗ್ನ. ತುಲಾಲಗ್ನದವರಿಗೆ 11ನೇ ಅಧಿಪತಿ 6ರಲ್ಲಿದ್ದಾನೆ. 6 ವೃತ್ತಿಸ್ಥಾನ, 11 ಲಾಭಸ್ಥಾನ. ವೃತ್ತಿಯಲ್ಲಿ ವಿಪರೀತ ಹಣ ಜಾಸ್ತಿ ಆಗ್ತಕ್ಕಂಥದ್ದು, ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು, ಜಾಬ್ ಸಿಗ್ತಕ್ಕಂಥದ್ದು, ಎಕ್ಸಲೆಂಟ್ ಇಯರ್ ಆಗುತ್ತೆ. ಬಟ್ ಶತ್ರುಗಳು ಜಾಸ್ತಿ ಆಗ್ತಾರೆ. ಸೊ ಹಾಗೆ ಚಂದ್ರ ನಡೀತಾ ಇದ್ದರೆ 10ನೇ ಅಧಿಪತಿ 6ರಲ್ಲಿ ಬಂದಿದ್ದಾನೆ. ವೃತ್ತಿಯಲ್ಲಿ ಏಳಿಗೆ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ, ಬಟ್ ಶತ್ರುಗಳು ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ 10ನೇ ಅಧಿಪತಿ 5ಕ್ಕೆ ಬಂದಿದ್ದಾನೆ. 10 ಪ್ರೊಫೆಷನ್ ತೋರಿಸುತ್ತೆ, 5 ಕಿರಿಕಿರಿ ಸ್ಥಾನ, 6ನೇ ಮನೆಗೆ ವ್ಯಯಭಾವ. ವೃತ್ತಿಯಲ್ಲಿ ಅಷ್ಟು ಎಂಜಾಯ್ಮೆಂಟ್ ಇರೋದಿಲ್ಲ, ಬಹಳ ಕಿರಿಕಿರಿ, ಅವಮಾನ, ಹಿಂಸೆ ಅನುಭವಿಸ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟ್ ಹಾಗೆ ಚಂದ್ರ ನಡೀತಾ ಇದ್ದರೆ 9ನೇ ಅಧಿಪತಿ 5ಕ್ಕೆ ಬಂದಿದ್ದಾನೆ. ಮಕ್ಕಳಿಂದ ಭಾಗ್ಯ ಅಥವಾ ಮಕ್ಕಳಿಗೆ ಭಾಗ್ಯ, ಫುಲ್ ಎಂಜಾಯ್ಮೆಂಟ್ ಇಯರ್, ಬಹಳ ಚೇಂಜಸ್ ಆಗ್ತಕ್ಕಂಥ ಒಂದು ಇಯರ್ ಆಗುತ್ತೆ.
ಸಪೋರ್ಟ್ ಸಿಸ್ಟಮ್ ಮಕ್ಕಳಿಂದ ಹೆಚ್ಚಾಗಿ ಬರುತ್ತೆ. ಮತ್ತು ಎಂಜಾಯ್ಮೆಂಟ್ ಮಾಡೋಕ್ಕೋಗಿ ಅಲ್ಲೆಲ್ಲೋ ಫ್ರೆಂಡ್ಸ್ಗಳು ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ನೆಕ್ಸ್ಟು ಧನುರ್ಲಗ್ನ. ಸೂರ್ಯ ಯಾರಿಗೆ ನಡೀತಾ ಇರುತ್ತೆ? 9ನೇ ಅಧಿಪತಿ 4ರಲ್ಲಿ ತಾಯಿಯಿಂದ ಸಪೋರ್ಟ್ ಹೆಚ್ಚಾಗುತ್ತೆ. ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಕಾರ್ ತೊಗೋಬೇಕು, ಅವರಿಂದ ಸಪೋರ್ಟು ಹೆಚ್ಚಾಗಿ ತಗೊಳ್ತಕ್ಕಂಥದ್ದು ಮತ್ತು ಒಂದು ಭಾಗ್ಯ ಹುಡಿಕೊಂಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಜುಕೇಷನು ಕೂಡ ಭಾಗ್ಯ ಅದೃಷ್ಟ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಚಂದ್ರ ಯಾರಿಗೆ ನಡೀತಾ ಇದೆ? ಅಷ್ಟಮಾಧಿಪತಿ 4ರಲ್ಲಿ ಎಲ್ಲ ಉಲ್ಟಾ. ಇಲ್ಲಿ ಕಷ್ಟಗಳು ಜಾಸ್ತಿ ಆಗುತ್ತೆ, ತಾಯಿಯಿಂದ ಕಷ್ಟ ಆಗುತ್ತೆ, ತಾಯಿಗೋಸ್ಕರ ದುಡ್ಡು ನಷ್ಟ ಆಗ್ಬೋದು, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು, ಸೈಟ್ ಇದರಲ್ಲಿ ವಿಪರೀತ ಲಿಟಿಗೇಷನ್ ಬರ್ಬೋದು, ಎಜುಕೇಷನಲ್ಲಿ ವೀಕ್ ಆಗ್ಬೋದು, ಎಲ್ಲ ವೀಕ್ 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 ಈ ವರ್ಷ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ 8ನೇ ಅಧಿಪತಿ 3, ಅಷ್ಟಮಾಧಿಪತಿ ಕಷ್ಟಗಳನ್ನ ಕೊಡ್ತಕ್ಕಂಥ ಮನೆ 3ರಲ್ಲಿ ಬಂದು ಕೂತ್ಕೊಂಡು ಮಾತಿನಿಂದ ಸಮಸ್ಯೆಗಳನ್ನ ಹೆಚ್ಚಾಗ್ತಾ ಇರುತ್ತೆ. ನೀವೇನೇ ಮಾತಾಡೋಕೆ ಹೋದ್ರು ಇನ್ನೊಬ್ಬರು ನಿಮ್ಮನ್ನು ತಪ್ಪಾಗೆ ತಿಳ್ಕೊಂಡು ಜಗಳಕ್ಕೆ ಬರ್ತಾರೆ. ಈ ವರ್ಷ ಸುಮ್ಮನಿದ್ಬಿಡಿ. ನೆರೆಹೊರೆಯಿಂದ ಕಾಟ ಜಾಸ್ತಿ ಆಗುತ್ತೆ, ಸೈಲೆಂಟಾಗಿರಿ. ನೆಕ್ಸ್ಟ್ ಹಾಗೆ ಯಾರಿಗೆ ಚಂದ್ರ ನಡೀತಾ ಇದೆ, 7ನೇ ಅಧಿಪತಿ 3, ಲಾಭೋ ಲಾಭ ಒಂಥರ. ಇದು ಹೆಚ್ಚು ಜನರ ಸಂಪರ್ಕ ಆಗುತ್ತೆ ಮಾತಿನಿಂದ. ಮೀಡಿಯಾದಲ್ಲಿ ಎಲ್ಲೇ ಮಾತಾಡಿದ್ರು ನಿಮ್ಮದು ಹೈಲೈಟ್ ಆಗ್ತಕ್ಕಂಥ ಒಂದು ಮಾತು, ಅಥವಾ ನೆರೆಹೊರೆಯವ್ರ ಜೊತೆ ಉತ್ತಮ ಸಂಬಂಧ, ಸಂಪರ್ಕ, ಮದುವೆಗೂ ಕೂಡ ಉತ್ತಮ ಮಾತುಕತೆ ಚಂದ್ರ ನಡೀತಾ ಇದ್ದರೆ ತೋರಿಸ್ತಾ ಇದೆ. ಹಾಗೆ ಕುಂಭಲಗ್ನದವರಿಗೆ ಯಾರಿಗೆ ಸೂರ್ಯ ನಡೀತಾ ಇದೆ, 7ನೇ ಅಧಿಪತಿ 2ರಲ್ಲಿ ಬಂದು ಕೂತಿದೆ. ಪಬ್ಲಿಕ್ಕಿಂದ ದುಡ್ಡು ಹಣ ಹೆಚ್ಚಾಗಿ ಬರುತ್ತೆ, ಕುಟುಂಬದಿಂದ ಸಪೋರ್ಟು ಹೆಚ್ಚಾಗಿ ಬರುತ್ತೆ, ವಿವಾಹ ಯೋಗ ತೋರಿಸ್ತಾ ಇದೆ. ವಿವಾಹದಿಂದ ಸಂಗಾತಿಯಿಂದ ಸಪೋರ್ಟು, ದುಡ್ಡು ಕಾಸು ಹಣ ಆಸ್ತಿಗಳು ಸಿಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ಇಲ್ಲಿ 6ನೇ ಅಧಿಪತಿ 2ರಲ್ಲಿ ಬಂದು ಕೂತಿದ್ದಾನೆ. ಕುಟುಂಬದಲ್ಲಿ ಕೆಲವೊಂದು ವಿಚಾರಕ್ಕೆ ಜಗಳ ಬರುತ್ತೆ, ದುಡ್ಡಿನ ವಿಚಾರಕ್ಕೆ ಎಸ್ಪೆಷಲಿ. ಅಲ್ಲಿ ಯಾರಿಗೆ ದುಡ್ಡು ಕೊಟ್ಟೆ, ಇವ್ರಿಗೆ ಯಾಕೆ ಜಾಬ್ ಕೊಡಿಸ್ತೆ, ಅಲ್ಲಿ ಏನೇನೋ ವಿಚಾರಕ್ಕೆ ಕುಟುಂಬದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು. ಆದರೆ ಹಣ ವಿಪರೀತ ಬರ್ತಕ್ಕಂಥದ್ದು ವೃತ್ತಿಯಲ್ಲಿ ಹೆಚ್ಚಾಗಿ ತೋರಿಸ್ತಾ ಇದೆ ಚಂದ್ರ ನಡೀತಾ ಇದ್ದರೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ 6ನೇ ಅಧಿಪತಿ ಲಗ್ನದಲ್ಲಿ ವೃತ್ತಿಯಲ್ಲಿ ಸೆಲ್ಫ್ ಎಫರ್ಟ್ ಹಾಕಿದರೆ ವಿನ್ ಆಗ್ತಕ್ಕಂಥದ್ದು, ಸ್ವಲ್ಪ ಕಷ್ಟಪಟ್ಟು ಮಾಡ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರುಗಳನ್ನ ನೀವೇ ಹುಟ್ಟಾಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಕಾಯಿಲೆಗಳು ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಸ್ವಲ್ಪ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಅದೇ ಚಂದ್ರ ನಡೀತಾ ಇದ್ದರೆ ಅದೇ ಮೀನಾ ಲಗ್ನದವರಿಗೆ ಎಕ್ಸಲೆಂಟ್ ಆರೋಗ್ಯ, 5ನೇ ಅಧಿಪತಿ ಲಗ್ನದಲ್ಲಿದ್ದಾನೆ, ಎಕ್ಸಲೆಂಟ್ ಎಂಜಾಯ್ಮೆಂಟು, ಸೂಪರಾಗಿರುತ್ತೆ ಎಂಜಾಯ್ಮೆಂಟು. ಹಾಗೆ ಹಣಕಾಸು ನಷ್ಟ ಆಗ್ತಕ್ಕಂಥದ್ದು, ಹಣ ಬರದೇ ಇರತಕ್ಕಂಥದ್ದು ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಇಷ್ಟು ಮೀನಾ ಲಗ್ನ, ಇಷ್ಟು ಯುಗಾದಿ ವರ್ಷ ಭವಿಷ್ಯದ ಸೂರ್ಯ ಚಂದ್ರ ಗ್ರಹಗಳ ಒಂದು ಫಲ, ಫಿಕ್ಸ್ಡ್ ಫಲ ಅಂತ ಕರಿತೀವಿ. ದೇಶದ ಒಂದು ಕುಂಡಲಿಯನ್ನು ನಿಮಗೆ ಕನ್ವರ್ಟ್ ಮಾಡಿ ಹೇಳ್ತಕ್ಕಂಥ ಒಂದು ಭವಿಷ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.